ಕಾಂಟ್ರಾಕ್ಟ್ ಕೊಪ್ಪಳ. ಹ್ಞೂ ಸರ್. ಹ್ಞೂ ಸರ್. ಅಲ್ಲ ಸರ್, ಈಗ ಹೇಳಕತ್ತಿ ಕಾಸಿ ಭಾಳ ಜನ ಈಗ ನೋಡಿ ಬರೀ ಕಟ್ ಮಾಡೋದು, ಮಾತಾಡ್ತಾ ಮಾತಾಡ್ತಾ ಕಟ್ ಮಾಡ್ಬಿಡ್ತಾನ.
ಹ್ಞೂ ಹ್ಞೂ ಏನು ಸರ್, ಏನು ಸಮಸ್ಯೆ? ಮುನ್ನಡೆ ಮುನ್ನಡೆ.
ಹೆಣ್ಮಕ್ಳು ಸರ್, ಹೆಣ್ಮಕ್ಳು.
ಈಗ ಬರ್ರಮ್ಮ, ಮುಂದೆ ಬರ್ರಿ.
ಸರ್, ಯಾರು ಸರ್ ಮಾತಾಡೋದು? ಹ್ಞೂ ಸರ್. ಸರ್, ಅವ್ರಿಗೆ ಹಚ್ಚಿದ ನಂಬರ್ ಫೋನ್ ಎತ್ತಾ ಇಲ್ಲ ಸರ್. ಅವತ್ತು ನಂಬರ್ ಕೊಟ್ಟಿದ್ರಿ ಸರ್.
ಅಲ್ಲ, ಏನು ಸರ್ ಪ್ರಾಬ್ಲಮ್ ಏನದು? Sir, good morning sir. ಏನು ಸರ್ ಪ್ರಾಬ್ಲಮ್ಮು?
ಪೇಮೆಂಟ್ ಕೊಟ್ಟಿಲ್ಲ ಅವರು ಇವರು.
ಯಾರು ಕೊಟ್ಟಿಲ್ಲ ಸರ್?
ಹಾಂ ಸರ್.
ಲೆಕ್ಕ ಮಾಡಿಲ್ರಿ ಮರ್ದೈತೆ ಅವ್ರು ಸ್ವಲ್ಪ ಮೊದಲು ನಾವು ಒಂದೊಂದು 70,000 ಕೊಡ್ಬೇಕಾ.
ಹಾಂ ಸರ್.
ಅದು ಕೊಟ್ಟ ಮ್ಯಾಗ ಹಾಕ್ತಂತ ಆತಂತ ತಡಿಯಪ್ಪ, ನಮ್ಮ ಲೆಕ್ಕ ಮಾಡ್ಕೋಬೇಕಂತ ಅವ್ರಂತ.
ಹಾಂ ಸರ್, ಓಕೆ.
ಅಂತ ಅದಾದ್ರೆ ನಾವು ಮಾಡಿಕೊಡ್ತೇವೆ.
ಅಂದರೆ ಇದು ಸಮಸ್ಯೆ ಭಾಳ ಐತೆ ಸರ್ ಇಲ್ಲಿ ಎಲ್ಲ.
ಮೂರು ನಾವು ಮೂರ್ನಾಲ್ಕು ಮಂದಿ ಪಾರ್ಟ್ನರ್ ಸಣ್ಣ ಕಂಪ್ನಿಯರ.
ಹಾಂ ಸರ್.
ದಿನ ವಾಟ್ಸಪ್ ಪೇಮೆಂಟ್ ಇಂದ.
ಅಲ್ರಿ ಸರ್, ಏನಾಯ್ತು ಅಂದರೆ ಈಗ ನೀವು ಮೂರು ಮಂದಿ ರೀ, 100 ಮಂದಿ ರೀ ಸರ್, ಪಾರ್ಟ್ನರ್ ಸಂಬಂಧ ಇಲ್ಲ. ಬಟ್ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಇಲ್ಲ, ಅದು ಅಂದ್ರೆ
ಹಾಂ ಸರ್.
ಎರಡು ಮೂರು ನೋಡ್ರಿ.
ಈಗ ಸರ್, ಓಕೆ ಓಕೆ ಸರ್, ಈಗ ಹಾಂ ಸರ್.
ಅದು ಈಗ ಮಾತಾಡೋ ಪಾರ್ಟ್ನರ್ 22 ರೂಪಾಯಿ ಇದಾಗುತ್ತೆ ಅವಾಗ.
ಹಾಂ.
ಪಾಪ, ಮತ್ತೆ ನೀವು ಮಾತಾಡೋದು ಬೇರೆ ಆಗತ್ತೆ, ನಾ ಮಾತಾಡೋದು ಬೇರೆ ಆಗತ್ತೆ.
ಅಲ್ರಿ ಸರ್, ಅವ್ರು ಯಾರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಜನರದು.
ಹೇಳ್ತೀನಿ, ನಾನು ಹೇಳ್ತೀನಿ ಈಗ.
ಈಗ ಇಲ್ಲಿ ಕಾರಟಗಿ ಪುರಸಭೆ ಅಧಿಕಾರಿಗಳು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ.
ಹೌದು ಹೌದು ಇಲ್ಲ.
ಈಗ ನಗರೋತ್ಥಾನದ ವರ್ಕ್ ಅಧಿಕಾರಿಗಳು ಈಗ ಎಲ್ಲೋ ಕೊಪ್ಪಳದಲ್ಲಿ ಇರ್ತಾರ. ಇಲ್ಲಿ ಸಾರ್ವಜನಿಕರು ಅಗಲಮಳ ಅವ್ರ ತಲೆ ಹೋಗಕ್ಕಾಗಲ್ಲ.
ಈಗ ಯಾರು ಹೇಳಿದ್ರು ಜವಾಬ್ದಾರಿ ರೆಸ್ಪಾನ್ಸ್ ನಾವು ಸುಮ್ಮನೆ ಅವರು ದಾಟ್ರಿ, ನಾವು ಮಾಡ್ಬೇಕು, ಮಾಡ್ತೀವಿ.
ಹಾಂ ಸರ್.
ಯಾರಿಗೆ ಹೊಣೆಗಾರ ಮಾಡಕ್ಕೆ ನಾವು ಹೊಣೆಗಾರ.
ಓಕೆ ಸರ್, ಹಾಗಾಗಿ ಸರ್ ಈಗ ಆದಷ್ಟು ಬೇಗ ಇದನ್ನ ಫೇವರ್ಸ್ನ ಅಳವಡಿಸ್ಬೇಕು.
ಇಲ್ಲ, ಮೊನ್ನೆ ಪೇಮೆಂಟ್ ಕೊಟ್ಟು ಅದು ಯಾಕಂದ್ರೆ ಅಲ್ಲಿ ಮತ್ತೆ ಬಗೆಹರಿಸ್ತಂತ.
ಹಾಂ ಸರ್.
ನಾ ಸ್ವಲ್ಪ ಡಿಲೇ ಬಂದಿಲ್ಲ, ಉದ್ದೇಶ ಇಲ್ಲ.
ಹಾಂ.
ಮಾತಾಡಿ ಮಾತಾಡಿ ಸ್ವಲ್ಪ.
ಸರ್, ಆದಷ್ಟು ಬೇಗ ಈ ವಾರದಲ್ಲಿ ವರ್ಕ್ ಪೂರ್ತಿ ಮಾಡಿ ಸರ್ ಇದು.
ಕೆಲವಾಗಿ ತಡಲ್ರಿ ಅದು ಸ್ವಲ್ಪ ಪೇಮೆಂಟ್ ಬಗೆಹರಿಸ್ಬಿಟ್ಟು ಒಂದು ಅವ್ನು ಚಲೋ ಮಾಡ್ತಾನ, ಮೊದಲೇ ಕೊಡ್ಬೇಕಾ?
ಓಕೆ.
70,000 ಕೊಟ್ಬಿಟ್ಟು ಅದನ್ನ ಹಾಕಿ ಕೊಡ್ತಾರೆ, ಅದು ಆಗೋಲ್ಲ ನಮಗೆ ನಮ್ಮ ಸಮಸ್ಯೆಗೆ.
ಆದಷ್ಟು ಬೇಗ, ಹ್ಞೂ ಸರ್, ಆದಷ್ಟು ಬೇಗ ಮಾಡಿ ಸರ್. ಇಲ್ಲಿ ಸಾರ್ವಜನಿಕರು ಮಾತಾಡ್ತಾರೆ ನೋಡಿ ಸರ್.
ಇಲ್ಲ ಇಲ್ಲ.
ಮಾತಾಡಿ, 2 ನಿಮಿಷ ಮಾತಾಡಿ ಸರ್.
ಹಲೋ ಹಲೋ, ನಮಸ್ಕಾರ ಸರ್. ಏನಿಲ್ಲ ಸರ, ಈಗ ಭಾಳ ಒಂದು ವರ್ಷ ಆಗಿ ಬಂತು ಸರ. ಇಲ್ಲ ಸರ್, ಅದು ಅಲ್ಲ, ಹೆಚ್ಚು ಕಡಿಮೆ ಆಗಿರ್ಬೋದು ಸರ್.
9 ತಿಂಗಳ ಆಯ್ತು, 9.
9 ತಿಂಗಳ ತನಕ ಆಯ್ತು ಸರ್. ಅದೇನಂದ್ರೆ ಈಗ ಅಡ್ಡಾಡಕ ಬೈಕ್ ಬರಕ್ಕಿಲ್ಲ ಸರ್. ಆಮೇಲೆ ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳಿಗೆ ತೊಂದರೆ ಆಗುತ್ತೆ ಸರ್. ಹಾಂ, ಅದೇ ಸ್ವಲ್ಪ ಬೇಗ ವ್ಯವಸ್ಥೆ ಆದ್ರೆ ಅನುಕೂಲ ಆಗುತ್ತೆ ಸರ್. ಈಗ ನಾಲ್ಕೈದು ಸಲ ಆಯ್ತು ಸರ್ ನಿಮ್ಗೆ ಇದು ಮಾಡಿ, ಮತ್ತೆ ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್, ಆದ್ರೂ ಕೆಲಸ ಆಗಿಲ್ಲ ಸರ್. ಹ್ಞೂ, ಆಯ್ತು ಸರ್. ಯಾವಾಗ ಇದು ಮಾಡ್ತೀರಿ ಸರ್?
ನಂಬರ್ ತಗೊಂತ.
ಹಾಂ, ಅವ್ರ ನಂಬರ್ ಇದ್ರೆ ಕೊಡ್ರಿ ಸರ, ಮತ್ತೆ ಬೇಕಾ ನಾವು ಮಾತಾಡ್ತೀವಿ ಸರ್. ಮಾತಾಡಂದ್ರೆ ನಂಬರ್ ಹೇಳ್ತೀರಿ ಸರ್? ಹಾಂ ಸರ್. 7670 sir. ಹಾಂ ಸರ್. 222 sir. ಹಾಂ ಸರ್. ಹಾಂ ಸರ್. 3726. ಚನ್ನಬಸಪ್ಪರಲ್ರಿ? 46 46 sir.
ಹಾಂ ಹಾಂ, ಮಾತಾಡ್ತೀವಿ ಸರ್, ಮಾತಾಡ್ತೀವಿ.
ಇದು ಕಾರಟಗಿ ಪಟ್ಟಣದ 3ನೇ ವಾರ್ಡ್ನಲ್ಲಿ ನಗರೋತ್ಥಾನದ ಇಲಾಖೆಯಿಂದ ಏನು ಈಗ ಇಲ್ಲಿ ಫೇವರ್ಸನ್ನು ಅಳವಡಿಸ್ಬೇಕಂತೇಳಿ ಈಗ ಸುಮಾರು ದಿನಗಳಿಂದ 9 ತಿಂಗಳ ಕಳೆದರೂ ಕೂಡ ಇಲ್ಲಿ ಯಾವುದೇ ರೀತಿ ವರ್ಕ್ ಆಗಿಲ್ಲ.
ಮಳೆ ಬಂತಪ್ಪ ಎಲ್ಲ ಮನೆ.
ಹೀಗಾಗಿ ಸಾರ್ವಜನಿಕರು ಇದನ್ನು ತುಂಬ ಇಲಾಖೆ ಬಗ್ಗೆ
ಅದ ಸರ್, ತಪ್ಸ ಅಲ್ಲ ಸರ್, ತಪ್ಸ್ಕೊಂಡ್ ಹೋಗಾರ ಅಂತ ಹೇಳ್ತಾ ಇಲ್ಲ ಸರ್.
ಇವ್ರ ನಂಬರ್ ಕೊಟ್ರ
ಇದು ಸಮಸ್ಯೆ ಒಂದು ದಿನದ ಅಲ್ಲಲ್ರಿ, ದಿನ ಒಂದು ಕಾಲಕ್ಕ ಇಲ್ಲಿ ಅಡ್ಡಾಡಕ್ಕಿಲ್ಲ ಸತ್ತ ಹೆಣ ತಗೊಂಡು ಹೋಗಿ ದಾರಿ ಕಿಟ್ಟಿಯಬೇಕಾದ್ರೆ ಎಂತ ಪರಿಸ್ಥಿತಿ ಇದು ನಮ್ಮದು?
ಸ್ವಲ್ಪ ಹೆಣ್ಮಕ್ಳು ಕೂಡ.
ಹಾ ಅಲ್ರಿ, ಮೊನ್ನೆ ಒಂದು ಮುದ್ಯಾಕ ಇದ್ರ ಸಂಬಂಧಾಗ ಸತ್ತೋಗ್ಬಿಡ್ತಿ, ಬಿದ್ದು ಕಸಿ ಚಾಪೆ ಮುರ್ಕೊಂಡ್ ಕಸಿ ಅದ. ಹಾ ಈಗ ಅದು ಮುದ್ಯಾಕಿನ ತಗೊಂಡ್ ಹೋಗಿ ದಾರಿ ಗಿಟ್ಟ ಚಟ ಕಟ್ಕೊಂಡ್ ತಗೊಂಡು ಹೋದ್ವಿ. ಅವ್ರು ಚೆನ್ನಪ್ಪರ್ ಫೋನ್ ಹತ್ತ ಇಲ್ಲ ಸರ್. ನೀವು ಒಂದ್ಸಲ ನಮಗೆ ಅವ್ರು ಏನಂತಾರೆ ಸರ್, ಮೊನ್ನೆ ಮಾತಾಡಿದಾಗ ಬರ್ತೀನಿ ರೀ, ಅಲ್ಲಿ ಬಂದ ತಕ್ಷಣ ಜೊತೆ ಮಾತಾಡ್ತೀನಿ ಅಂತ ಅಂದ್ರೆ ಸರ್. ಈಗಿದ್ರೆ ಫೋನ್ ಮಾಡಿದ್ರೆ ಫೋನ್ ಹತ್ತಿಲ್ಲ ಸರ್. 15 ದಿನದಿಂದ ಕಂಟಿನ್ಯೂ ಫೋನ್ ಹಚ್ಚಕತ್ತೀನಿ ಸರ್ ನಾನು. ಹ್ಞೂ ಸರ್. ಇಲ್ಲಂದ್ರೆ ನೋಡಿ ಸರ್, ಏನು ಮಾಡಲಪ್ಪ, ನಾವ ಕಿತ್ತೆ ಹಾಕ್ಬಿಡೋದ್ರೆ ನಾವ ಕಿತ್ತೆ ಹಾಕ್ಬಿಡ್ತೀವಿ ಸರ್ ಇದನ್ನೆಲ್ಲ. ಹಾಂ ಇಲ್ಲ, ನಮ್ಮ ನಮ್ಮ ಮಣ್ಣನ್ನು ಏರ್ಸಂತೀವಿ ಸರ್ ನಾವು. ಇದು ಭಾಳ ತೊಂದರೆ ಆಗೈತೆ ಸರ್.
ಈಗ
ಇವು ಹೆಣ್ಮಕ್ಳು ಕಲ್ತು ಬಿಟ್ಟಾರ ಇಲ್ಲಿ ಮನೆ ಒಟ್ಟ ಆರಾಮಿಲ್ಲಂಗೆ ಹಾಕಿ ಸೊಳ್ಳೆ ಕಾಟ ಅಂತ ಜಗ್ಗಿ ಆಗೈತೆ ಸರ್ ಈಗ ಸದ್ಯ. ಹಾಂ ನೀವಂತ ಗೊತ್ತೈತಲ್ರಿ, ನಿಮ್ಮ ಹಳ್ಳಿ ಊರಾಗಂತ. ಅವ್ರು ಚೆನ್ನಪ್ಪರಿಗೆ ಹೇಳಿ ಕೇಸ್ ನನ್ನ ನಂಬರ್ ಫೋನ್ ಅಂತ ಹೇಳಿ ಸರ್.
ಹೇಳ್ರಮ್ಮ, ಏನಿದು ಫೇವರ್ಸ್ ಹಾಕ್ತೀವಿ ಅಂತೇಳಿ?
ಹಾಂ ಸರ್.
ಏನಿಲ್ಲ ನೋಡ್ರಿ, ಇದು ಕೆಡಿ ಈಗ 5-6 ತಿಂಗಳಾತು, ಇದು 7 ತಿಂಗಳಾತು. ಇದು ಏನು ಭಾಳ ನಾವು ಅಡ್ಡಾಡ್ಬೇಕು ಏನು ನೋಡ್ರಿ. ಮೊನ್ನೆ ಒಂದ ಹುಡ್ರು ಕಾಲಾಡಕ್ಕಿಲ್ಲ.
ಹಾಂ
ಹಾ,
ಹಾಂ ಹಾಂ ಹಾಂ
ಫಂಕ್ಷನ್ ಮಾಡಕ್ಕಿಲ್ಲ ಸರ್ ಇಲ್ಲಿ.
ಒಟ್ಟ ಫಂಕ್ಷನ್ ಇಲ್ಲ, ಒಂದ್ ಏನೇನಿಲ್ಲ, ಅಡ್ಡಾಡಂಗಲ್ಲ ಹುಡ್ರು ಪುಡಿ.
ಹ್ಞೂ ಹ್ಞೂ ಹ್ಞೂ
ನಾವಾಗ ಇವ್ನು ಕೊಲ್ ಕೊಲ್ ಬಳ್ ಬಳ್ಬೇಕಂದ್ ಒತ್ತಡಿಗೆ ಹಚ್ಕೊಂಡ್ ಅಡ್ಡಾಡ್ತೀವಿ ನೋಡು ಆ ಕಡೆಗೆ ಈ ಕಡೆಗೆ.
ಓ
ಗಾಡಿ ಬರಕ್
ಅವ್ನ್ ಗಾಡಿ ಬೇಡ ಅಂತ ಮಂದಿ ಮತ್ತೆ ಕೊಯ್ ತಗ್ಗುತ್ತು, ಮಂತ್ಯಾಗ
ಹ್ಞೂ ಹ್ಞೂ ಎಷ್ಟು?
8 ತಿಂಗಳಾತ್ರಿ ಮನೆ ಮುಂದೆ ಗಾಡಿ ಬರಕ್ ದಾರಿ ಇಲ್ಲ.
ತಪ್ಪಕ್ಕಿಲ್ಲ ಗಾಡಿ. ಹಾ, ಇದ್ದದ್ ರೋಡ್ ಕೆಡಿಸಿ ಇದು ಈ ರೀತಿ ಮಾಡಿದ್ರೆ ಏನ್ ಮಾಡೋದು?
ರೊಕ್ಕದ ಗಾಡಿಗಳು ರೋಡಿಗೆ ನಿಂದ್ರಿಸಿ ಬರ್ತು.
ಹ್ಞೂನಮ್ಮ.
ರೊಕ್ಕದ ಗಾಡಿಗಳು ಏನ ಸಾಲ ಸೂಲ ಮಾಡಿ ತಂದವ ಮಕ್ಕಳು, ಆದ್ರೂ ಮತ್ತೆ ಗಾಡಿ ತರಕ್ ದಾರಿ ಇಲ್ಲ.
ಹಾಂ
ಇಂತ ನೆಗ್ಗಿನ ಮುಳ್ಳು ಅಂತದು ಹರಿ ಕೇಸಿ ಹೋಗ್ಬಿಟ್ರಪ್ಪ ಅಂದ್ರ ಗಾಡಿಗಳು ಎಲ್ಲಿ ತಂದ್ ನಿಂದ್ರಸ್?
ಓಕೆ, ತುಂಬ ತೊಂದರೆ ಆಗ್ತೈತಲ್ಲ ನಿಮಗೆ?
ಹಾ, ಈಗ ಏನ ಅಲ್ಲಿ ರೋಡಿಗೆ ಬಿಟ್ಟಿವ್ರಿ ಸರ್.
ಹ್ಞೂ
ಏನ ಹುಡ್ರು ಕೊಲ್ಲ ಹೋಗಿಲ್ಲ, ಏನ ಮಾಡ್ಲ ನಮ್ ತಕ್ಕ ಐತೆ ಮಾಡ್ಸನ ಗಾಡಿ ಮಾಡ್ಸನ.
ಓಕೆ ಓಕೆ ಹ್ಞೂ ಹ್ಞೂ
ಹಾ, ಮೊನ್ನೆ ಹಿಂಗ ಮಾಡಿ 500-600 ರೂಪಾಯಿ ಡೂ ಮಾಡೇ ಬರ್ದಿರ್ತಾವ ಗಾಡಿದು, ಅಲ್ಲೇ ನಿಂತೈತ್ ನೋಡ್ರಿ.
ಗಾಡಿ ಓಕೆ ಓಕೆ
ಗಾಡಿ ತೋರ್ಸಂದ್ರ ತೋರ್ಸ್.
ಹಾ, ಆಮೇಲೆ ಮೊನ್ನೆ ಮುದಿಯಕ್ಕೆ ಸತ್ತೈತೆ ಸರ್ ಇಲ್ಲಿ ಎಡಿ ಬಿದ್ದು
ಹಾಂ ಓಕೆ. ಆಮೇಲೆ ಹೇಳಕ್ಕ, ಇದು ಈಗ ಎಷ್ಟು ದಿನ ಆಯ್ತು ಇದನ್ನ ಹಾಕಿ?
ಏ, ಇದನ್ನ ಎಷ್ಟು ದಿವಸ? 2 ತಿಂಗಳಾತು, 9 ತಿಂಗಳಾತ್ರಿ ಈಗ.
8-9 ತಿಂಗಳಾಯ್ತು ಸರ್.
9 ತಿಂಗಳಾಯಿತು ಅಲ್ಲಿ.
ಹ್ಞೂನ್ರಿ, ಅವಾಗ ಬಂದು ದೆಬ್ಬ ದೆಬ್ಬ ಕೆಡಿಸಿದ್ರು, ಮಾಡಿದ್ರು, ಹೋಗ್ಬಿಟ್ರು ನೋಡ್ರಿ.
ಆ ಮುದಕಿ ಮೊನ್ನೆ ಒತ್ಕೊಂಡ್ ಬಿಟ್ರಿ, ಆ ಮುದೆ ಒತ್ಕೊಂಡ್ ಬಿದ್ಬಿಟ್ಟು ಮೊನ್ನೆ.
ಹ್ಮ್,
ಹ್ಞೂ
ಸತ್ತಣ ಹೋಗ್ಯಾಕ ದಾರಿ ಇಲ್ಲ ರೀ ಇಲ್ಲಿ ಸತ್ತಣಕ್ಕ.
ಎಲ್ಲಿ ಒಯ್ಯಂತಿ ಆ ತಗ್ಲಿದ್ದು ತೆಗ್ಗ ಬಗಡಿರಿ. ನಾವು ಕೊಲ್ಲು ದೊಡ್ಡ ದೊಡ್ಡ ಕೊಲ್ಲು ಕೂಡ ಹಾಕಿದ್ರು, ಸರಿಗೆ ಮಾಡಿದಿಲ್ರಿ.
ಹಾಂ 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 ಹಾಂ
ಹ್ಞೂ, ಬರೇ ಎದತ್ತದು ಬರೇ ಕೊಲ್ಲು ಒತ್ತಡಿಗೆ ಮುಂಡಿಗೆ ಮುಂಡಿ ತಂದು ಹಾಕ್ತಾರನ್ರಿ ಮರ ಮಾತಂಗಿದ್ರ.
ಮೊನ್ನೆ ಆ ಮುದಕಿ ಒತ್ಕೊಂಡ್ ಬಿದ್ದು ದಕ್ಕನ್ ಹೋಗ್ಯಾರ್ರಿ
ಹಾಂ
ಅವ್ರ ಕೂಡ ಕೂಡ ಜಗಳ ಆಡ್ಕೇಸಿ ಹೋಗಿರು.
ಮೊನ್ನೆ ಒತ್ಕೊಂಡ್.
ಮುದಿಯಕ್ಕೆ ಸತ್ತೋತಲ್ಲ ಬಿದ್ದು.
ಇಂತಿಂತ ಕೊಲ್ಲು ತಕ್ಕದಿವ್ರಿ ನಮ್ಮ ಮನೆ
ಹಾ,
ಹಾಂ
ಮುಂದ.
ಬಿದ್ದು ಸತ್ತೋತ್ ಮುದಕಿ.
ಹಾಂ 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 ಹ್ಮ್
ಆ ಮನ್ಯಾಗ
ಏರ್ಲಾರ್ದ ದಡ್ಡಿಗೆ ಹೋಗಾಗ ಬಿದ್ದು ಕಾಯಿಸಿ ಅದ್ರಾಗ ಹೋಗ್ಬಿಟ್ಟು ನೋಡ್ರಿ
ಹ್ಮ್
ಸೊಂಟ ಮುರ್ಕೊಂಡ್
ಏನು
ಹ್ಮ್
ಕಾಸಿ ಅದ್ರಾಗ ಹೋತ್ರಿ ಆ ಕಡೆ ಮನೆ
ಇಂತಲ್ಲಿದಾಗಿ.
ಹ್ಮ್ ಇದು ಇದ್ರ ಮೇಲೆ ಹಸಿ ಬಿದ್ದು.
ಮುಂದಕ್ಕೆ.
ನಮ್ಮ ಅಣ್ಣನ ಹೇಳ್ತೀರಿ.
ಹ್ಞೂನ್ರಿ, ಅಲ್ಲೇ ಇದು ಮಾಡ್ಯಾರಲ್ರಿ, ಜಗ್ ಮಾಡಿಬಿಟ್ಟಾರ್ರಿ. ಕಲ್ಲು ಐತಿ, ಅದು ನೋಡಿಲ್ಲ ಮುದ್ಯಾಕಿ ಎಡ್ಕೊಂಡ್ ಬಿದ್ದು ಬಿಡೈತಿ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ವಯಸ್ಸಾಗಿತ್ತ.
ವಯಸ್ಸಾಗಿತ್ತು, ಮತ್ತೆ ಅದು ಗುಡು ಬಳದಂಗಾಗಿ ಆಪರೇಷನ್ ಮಾಡಿಸಿದ್ರು ಕೂಡ ಏನ್
ಹ್ಮ್
ಸತ್ತಾಗಿ ಬಿಟ್ಬಿಟ್ಟ.
ಮಾಡಿದ್ರು ಎಗ್ಳಕ್ಕೆ ಆಗ್ಲಿಲ್ಲ, ಮುದ್ಯಾಕಿ ಹೋತ್.
ಅರೆ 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 ಅರೆ.
ಹಾ, ಇದೇನ್ರಿ ಇದು ಮಾಡೋದು? ಸುಮ್ನೆ ಇದ್ರ ಅಂಗಳ ಇರ್ತೈತಲ್ರಿ, ಎಂಡ ನೀರ್ ಸರ್ಸಲಕ್ ನಾವು.
ಮತ್ತೆ ಏನ್
ಹೌದು.
ಹಾ,
ಮಾಡ್ಬೇಕು ಇರುವಲ್ ಮತ್ತೆ ಮೊದ್ಲು ಹೆಂಗ್ ಮಾಡ್ಕೊತಿದ್ವಿ ಹಂಗ್ ಮಾಡ್ಕೊಂತ ಮತ್ತೆ.
ಹ್ಮ್
ವಿಚಿತ್ರ ಬಿಡ್ರಿ ಇಲ್ಲಿ ಅವ್ರು ಮಾತ್ರ ಎಲ್ಲ ಓಣ್ಯಾಗ ಜಲ್ದಿ ಆಗ್ಯಾವ್ರಿ. ಇಲ್ಲಿ ಎಲ್ಲ ತಲ್ಲಿ ನೋಡಿಲ್ಲನ್ರಿ ನಾವು.
ಹ್ಮ್ ಓಕೆ ಓಕೆ.
ಅಲ್ಲೇ ಇಲ್ಲಿ ಬಿಲ್ಗಾರ ಓಣ್ಯಾಗ ನೋಡ್ರಿ, ಕೆಡಿಸಿ 6 ತಿಂಗಳಾಗ ಮತ್ತೆ ಒಳ್ಳೆ ಬಂಡೆ ಒಂದ್ ಚಂದ ಬಂದ್ರು.
ಹ್ಮ್ ಚಲೋ ಮಾಡ್ಯಾರ ಅಲ್ಲಿ.
ಹ್ಞೂನ್ರಿ.
ಹ್ಮ್
ದಲಿತರ ಓಣಿಯಲ್ಲಿ ಮಾದ್ರ ಓಣಿಯಲ್ಲಿ ಅಂದ್ರೆ ಹಿಂಗ ಕೇರ್ಲೆಸ್.
ಹ್ಞೂ, ಕೇರ್ಲೆಸ್ ಅಂದ್ರ ನಾವ ನೋಡ ಕೆಡ್ಸೋದನ್ನ ಎದಕ್ ಬೇಕಾಗಿತ್ತು ಅವ್ರಿಗೆ?
ಹ್ಮ್ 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 ಬರ್ರಿ ಅಣ್ಣ, ಹೇಳ್ರಣ್ಣ. ಈಗೇನು ಮತ್ತೆ ಸುಮಾರು 9 ತಿಂಗಳಾಯ್ತು ಅಂತಾರೆ ಇದು ವರ್ಕ್ ಮಾಡಿ.
ಹ್ಞೂ, 9 ತಿಂಗಳಾಯ್ತು.
ಈಗ ಮತ್ತೆ ಏನು?
ಕರೆದು ತೋರಿಸಿವಿ 2 ಸಲ, ಮೂರನೇ ಸಲ ಚೀಫ್ ಆಫೀಸರ್ ನೋಡಕ್ಕೆ.
ಹ್ಞೂ,
ಹಾಂ
ಅವ್ರೇನು ಏನಂತ ನಮ್ಮ ವ್ಯಾಪ್ತಿಗೆ ಬರಲ್ಲ, ಮಾಡೋಕ್ಕಾಗಲ್ಲ, ನೀವು ಅಲ್ಲೇ
ಹಾಂ
ನಾವು ಪಂಚಾಯತಿ ಕೂಡ ಹೋಗಿ ಬಂದೀವಿ.
ಕೊಪ್ಪಳಕ್ಕೆ ಹೋರು, DC ಅವ್ರಿಗೆ ಮನವಿ ಕೊಡ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ DC ಅವ್ರ ಮನೆಗೆ ಕೊಡ್ರಿ, ಅಲ್ಲೇ ಕೊಡ್ರಿ ಅಂತಾರೆ, ನಮ್ಮ ವ್ಯಾಪ್ತಿ ಬರಲ್ಲ ಅಂತಾರ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಬರ್ರಿ.
ಹಿಂಗೆ.
ಇದು ಕಾರಟಗಿ ಪಟ್ಟಣದ ಮೂರನೇ ವಾರ್ಡು. ಮೂರನೇ ವಾರ್ಡ್ನಲ್ಲಿ ಹರಿಜನ ಓಣಿ. ಇಲ್ಲಿ ಪೇವರ್ಸ್ ಅಳವಡಿಸಬೇಕಂತೇಳಿ ಸುಮಾರು 9 ತಿಂಗಳ ಹಿಂದೆ ಈ ಕಾಮಗಾರಿಯನ್ನು ಮಾಡಿದ್ದಾರೆ. ಆದರೆ ಈ ಕಾಮಗಾರಿ ಮಾಡಿದ ಲಾಸಿ ಅಲ್ಲಿಂದ ಇಲ್ಲಿವರೆಗೆ 9 ತಿಂಗಳಿಂದ ಯಾವುದೇ ರೀತಿಯ ಪೇವರ್ಸ್ ಅಳವಡಿಸಿಲ್ಲ.
ಇವ್ರು ಊರಿಗೆ ಅವ್ರ ಕರ್ತಾರೆ.
ಹೀಗಾಗಿ ಇಲ್ಲಿ ಎತ್ತು ತಗ್ಗು ಮತ್ತು ಆಮೇಲೆ ಕಲ್ಲುಗಳನ್ನು ಹೊಂದಿಸಿರೋದ್ರಿಂದ ಸಾರ್ವಜನಿಕರು ತುಂಬಾ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಇದನ್ನು ಅಳವಡಿಸ್ರಿ ಅಂತೇಳಿ ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ.
ವರ್ಷ ಮ್ಯಾಗ ಆತ್ರಿ.
ಹೇಳಮ್ಮಕ್ಕ.
ಒಂದ್ ವರ್ಷ ಆತ್ರಿ ಇದು ಕಿತ್ತಿ.
ಹ್ಮ್ ಹ್ಮ್
ಏನ್ರಿ ಮುದಿಯಾರ ಪದ್ಯಾರ ಹೊತ್ಕೊಂಡ್ ಬೀಳ್ತಾರ ಒಂದರಿ.
ಹಾಂ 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 ಓಕೆ.
ಏನ್
ಹ್ಮ್ 9.
ಯಾರು ಕೇಳೋರಿಲ್ಲ. ವರ್ಷ ಆತ್ ಕಿತ್ತಿ ಅಂಡವರ್ನ ಪುಂಡೆ ಪಲ್ಯ ಮಾಡಿದ್ರು ಹೋಗ್ಬಿಟ್ರ ಅವ್ರು.
ಹಾಂ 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 ಹ್ಮ್ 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 ಹ್ಮ್
ಹ್ಮ್ ಹ್ಮ್ ಏನ್ರಿ ಮುದಿಯಾರು ಹುಡ್ರು ಉಪ್ಪು ಬಿದ್ದು ಮೊಣಕಾಲು ಕೈ ಕೆತ್ಕೊಂತ ಹೋದ್ವು. ನೀನು ಎಷ್ಟು ದಿನಕ್ಕೆ ಮಾಡ್ಬೇಕಂತ ಮಾಡ್ಯಾರ?
ಹ್ಮ್
ಹಾ,
ಸಣ್ಣ ಮಕ್ಕಳು
ನಿನ್ನೆ ಇವತ್ತೇನು ಅದಕ್ಕೆ.
ಹುಡ್ರು ಆಡಕ್ಕಿಲ್ಲ.
ಹ್ಮ್ ಹ್ಮ್
ಏನ್ರಿ ಇದೇನ್ ಮಾದ್ರವಾಣಿ ಅಂದ್ರೆ ಏನು ಹೆಲಗರ ಹೇಗಿದ್ದಂಗ ಐತಿ ಅವ್ರಿಗೆ.
ಇವತ್ತು ಅಧಿಕಾರಿಗಳು ಬಂದಿದ್ರಂತಾರೆ, ಏನಂದ್ರಮ್ಮ ಅವರು?
ಅವ್ರು ನಾವು ನೋಡಿಲ್ರಿ ಅವ್ರನ್ನ.
ಬಂದು
ಅವ್ರು ನಮ್ಮ
ಹ್ಮ್
ನೋಡಿ ಅಲ್ಲಮ್ಮ.
ಕೇಳಿದ್ರೆ ಅವ್ರಿಗೆ
ಹ್ಮ್ ಸಂಬಂಧ ಇಲ್ಲ ಅಂತ ಹೇಳಿದ್ರ.
ಓಕೆ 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 ಓಕೆ.
ಅದಕ್ಕೆ ನಾಳೆ ಬರ್ಲ್ರಿ, ಸಂಬಂಧ ಇಲ್ಲ ಅಂತ ನಾವು ಸಂಬಂಧ ಇಲ್ಲ ಅಂತ ಇವತ್ತು.
ಹ್ಮ್ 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 Okay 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 okay
ಏನ್
ಎದಕ್ಕೆ ಬರುತ್ತೆ ಓಟಿಗೆ
ಹ್ಮ್
okay okay.
ಹೇಳ ಹೇಳ.
ಹ್ಮ್
ಮತ್ತೆ ಓಟ್ ಹಾಕಕ್ಕ
ಅಲ್ಲ, ಇವರು ಮೆಂಬರ್ ಅವರು ಏನು ಗಮನಕ್ಕೆ ಏನಾರ ಹಚ್ಕೊಂಡಾರ ಇದನ್ನ?
ಇಲ್ರಿ, ಯಾವತ್ತು ನೆಂಬರ್ ಬಂದಿಲ್ಲ, ಯಾವತ್ತು ಬಂದಿಲ್ಲ.
ಏ ಮೆಂಬರ್ ಬಂದಿದ್ರು ಬರ್ರಿ.
ಯಾರು ಇದನ್ನ ಹಚ್ಕೊಂಡಿಲ್ಲ?
ಹ್ಮ್ ಹ್ಮ್ ಇಲ್ರಿ, ಬಂದಿಲ್ರಿ,
ಮೆಂಬರ್ ಬಂದಾರ ಬಿಡ್ರಿ, ಬಂದಾರ್ರಿ.
ಬಂದಾರ?
ನಾವ್ ನೋಡಿಲ್ರಿ.
ನೀವು ನೋಡಿಲ್ಲ, ಮನ್ಯಾಗ ಇದ್ರಿ, ಅಡಿಗೆ ಮಾಡಾಕತ್ತೀರಿ.
ಮತ್ತೆ.
ಹೋಗಾರ.